ವಿದ್ಯೆ ಕಲಿತಡೇನು, ಸಾವ ವಿದ್ಯೆ ಬೆನ್ನ ಬಿಡದು. ಈ ಸಾವನ್ನು ದೂರ ಮಾಡ್ಕೊಳ್ತಕ್ಕಂಥ, ಮರಣವನ್ನು ಗೆದಿತಕ್ಕಂಥ ವಿದ್ಯೆಯೇ ನಿಜವಾದ ವಿದ್ಯೆ ಅಂತ ಹೇಳ್ತಾರೆ. ಆ ನಿಜವಾದ ವಿದ್ಯೆ ಬಿಟ್ಟು ನಾವು ಆ ಕಡೆ ಜ್ಞಾನ ಈ ಕಡೆ ಜ್ಞಾನ, ಈ ಅಹಂಕಾರ ತರ್ತಕ್ಕಂಥ ಜ್ಞಾನದ ಸಂಗ್ರಹದಲ್ಲಿ ಸಂಪಾದನೆಯಲ್ಲಿ ತೊಡಗಿದ್ದೀವಿ. ರೈಲ್ವೆ ಸ್ಟೇಷನ್ದಾಗ ಒಬ್ಬ ಹಳ್ಳಿ ಮನುಷ್ಯ ನಿಂತಿದ್ದ. ಸ್ಟೇಷನ್ ಮಾಸ್ಟರ್ ಜಂಕ್ಷನ್ ಇತ್ತದ ಕಲಬುರಗಿ ಹಂಗ. ಅವ್ನು ಕೇಳ್ದ ಸ್ಟೇಷನ್ ಮಾಸ್ಟರ್ಗ, ಅವ್ರು ನಿಂತದ ನೋಡ್ರಿ, ಆ ಟ್ರೈನ್ ಆ ಕಡೆ ಹೋಗ್ತದ, ಎಷ್ಟಕ್ಕೆ ಹೋಗ್ತದ? ಅವ ಅಂದ, ಅದು ಬೆಂಗಳೂರಿಗೆ ಹೋಗ್ತದ, ಈಗ ಎಂಟು ಗಂಟೆಗೆ ಬಿಡ್ತದ ಅಂದ. ಈ ಕಡೆ ನಿಂತ ನೋಡ್ರಿ, ಆ ಟ್ರೈನ್ ಎಷ್ಟಕ್ಕೆ ಹೋಗ್ತದ, ಎಲ್ಲಿಗೆ ಹೋಗ್ತದ? ಅದು ಒಂಬತ್ತು ಗಂಟೆಗೆ ಬಿಡ್ತದ, ಅದು ಮೈಸೂರಿಗೆ ಹೋಗೋದು. ಈ ಕಡೆ ಆ ಕಡೆ ನಿಂತದ ನೋಡ್ರಿ, ಅದು ಯಾವಾಗ ಯಾವಾಗ ಬಿಡ್ತದ, ಎಲ್ಲಿಗೆ ಹೋಗ್ತದ? ಕೊನೆಗೆ ಅವನಿಗೆ ಕೇಳಿ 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 ಸಾಕಾಯ್ತು ಸ್ಟೇಷನ್ ಮಾಸ್ಟರ್ಗಂದ, ನೀ ಹೇಳ ಕೊನೆ ನೀನು ಹೋಗೋದರ ಎಲ್ಲಿಗೆ ಹೇಳೋದ ಹೇಳ, ಆ ಟ್ರೈನ್ ಹೇಳ್ತೀನಿ ಅಂದ. ಅವ್ನು ನನಗೇನಿಲ್ರಿ, ಈಚೆಕಿಂದ ಆಚೆಗೆ ದಾಟದ ಅಂದ. ಈ ಕಡೆಯಿಂದ ಆಚೆ ದಾಟಬೇಕಾದ್ರೆ ಎಷ್ಟು ಟ್ರೈನಿನ ಮಾಹಿತಿ? ಅದಕ್ಕೆ ಹೇಳ್ತಾರೆ, ನಿಮ್ಮ ಜೀವನದಲ್ಲಿ ಎಷ್ಟು ಡಿಗ್ರಿ ತಗೋಬೇಕು, ಎಷ್ಟು ಓದ್ಬೇಕು, ಎಷ್ಟು ಎಷ್ಟು ಮಾಡ್ಬೇಕು. ಅದಕ್ಕೆ ಹೇಳ್ತಾರೆ, ದಾಟೋ ಕೆಲಸದ ನಮ್ಗೆ ಹಟನೇ ಇಲ್ಲ. ಈ ಭವಬಂಧನದಿಂದ ಮುಕ್ತವಾಗ್ಲಿಕ್ಕೆ ಯಾವ ಜ್ಞಾನ ಬೇಕೋ ಆ ಜ್ಞಾನ ಪಡೆಯೋದೇ ನಿಜವಾದ ಜ್ಞಾನ ಅಂತ ಹೇಳ್ತಾರೆ BASAVANNAನವರು. ಕೂಡಲ ಸಂಗಮ ದೇವ ನಿಮ್ಮ ನರಿಯದ ಜ್ಞಾನವೆಲ್ಲ ಅಜ್ಞಾನ, ಉಳಿದುವೆಲ್ಲ ಶ್ವಾನ ಜ್ಞಾನ, ಗಜ ಜ್ಞಾನ, ಕುಕ್ಕುಟ ಜ್ಞಾನ, ಭಕ್ತಿ ತಿಪ್ಪಲ್ ಜ್ಞಾನ ಅಷ್ಟೇ. ಹತ್ತಿ ಜ್ಞಾನಗಳಿಲ್ಲ ಇವರು. ಅದಕ್ಕಾಗಿ ಇಂಥ ಹತ್ತಾರು ವರ್ಷಗಳಿಂದ ನಾವು ಕಲಿತಕ್ಕಂತಹ ಜ್ಞಾನ ಅದು ಶರಣರು ಕೊಟ್ಟಿರ್ತಕ್ಕಂತಹ ಜ್ಞಾನ. ಅದು ಅವ್ರು ಅದಕ್ಕೇನೆ ಎಲ್ಲರೂ ಪಿ ಎಚ್ ಡಿ ಪದವಿಗಳು, ಎಂ ಎ ಪದವಿಗಳು, ಡಿಗ್ರಿಗಳು, M S, M D, M B B S ಅವ್ರು ಯಾರು ಓದ್ಲಿಲ್ರಿ ಶರಣರು. ಏನ್ ಓದಿದ್ರು ಅವರು? ಅನುಭಾವ ಓದಿದ್ರು. ಅನುಭಾವವೆಂಬುದು ಆತ್ಮವಿದ್ಯೆ, ಅವರು ಪಡೆದಿರ್ತಕ್ಕಂಥದ್ದು ಆತ್ಮವಿದ್ಯೆ. ಅದಕ್ಕಾಗಿ ಅಂತಹ ಆತ್ಮವಿದ್ಯೆ ಕಲಿತಕ್ಕಂಥ ಅಗತ್ಯದ, ಅದುವೇ ನಿನ್ನ ಒಡವೆ ಅಂತಕ್ಕಂಥ ಮಾತು. ಆದ್ರೆ ಏನ್ ಮಾಡೋದು, ಅಲ್ಲಮ ಪ್ರಭುಗಳು ಬಹಳ ಚೆನ್ನಾಗಿ ಹೇಳ್ತಾರೆ, ನಾವು ನಾನು ಇದ್ದುದಿದ್ದಂಗೆ ಏನಾರ ಹೇಳಕ್ ಹೋದ ಇವ್ರಿಗೆ ಅಂತ ಕೇಳಿದ್ರೆ, ಇದ್ದುದಿದ್ದಂಗೆ ಈ ಜ್ಞಾನ ಹೇಳಿದ್ರೆ ನನಗೆ ವೈರಿಗಳಾಗ್ತಾರೆ ಜನ, ವೈರಿಗಳಾಗ್ತಾರೆ. ಏನ ನಾನು ಹೇಳ್ಬೇಕಂತೀನಿ ಅದನ್ನು ಕೇಳಲಿಕ್ಕೆ ಇವರಿಗೆ ಸಮಯನೇ ಇಲ್ಲ. ವ್ರತ ವಿಲಾಸದಲ್ಲಿ ಕಳಿತಕ್ಕಂಥ ಜನ ಇವರು. ಸಾಗರದೊಳಗಿದ್ದ ಪ್ರಾಣಿಗಳು ಮತ್ತೊಂದೆಡೆಯಲ್ಲಿ ಇರಬಲ್ಲವೇ? ಭವಸಾಗರದೊಳಗಿಪ್ಪ ಜೀವಿಗಳಿಗೆ ಅದೇ ಗತಿಯಲ್ಲದೆ ಬೇರೆ ಮತ್ತೊಂದೆಡೆಯುಂಟೆ? ಗುಹೇಶ್ವರನ ಲೀಲೆ ಜಗನ್ಮಯವಾದಡೆ ನಾನು ಬೆರಗಾದನು. ಒಬ್ರ ಇಬ್ರ ಈಗಿಂತ ಜ್ಞಾನ ಹೇಳುವಾಗ ಸುಮ್ಮನೆ ನಾ ಹೇಳತ್ತೀನಂತ ಕೇಳ್ತಾ ಇದ್ದೀರಿ ನೀವು. ಮತ್ತೆ ಹೊರಗೆ ಹೋದ್ರೆ ನೀವು ಅಂತೀರ, ಏನ್ ತಿಳಿತ ಅಕ್ಕೋರಿಗೆ ಏನ್ ಗೊತ್ತದ, ಸುಮ್ಮನೆ ಅವ್ರಿಗೆ ಇಟ್ಟು ಊಟ ಕೊಡ್ತೀವಿ, ಹೊಟ್ಟೆ ಕೊಡ್ತೀವಿ ನಾವು ಅಂತ ಆರಾಮಾಗದಾರ ಅವ್ರು. ಡಿಗ್ರಿ ತಗೊಳ್ಳೋದ್ರ ಹೆಂಗಾಗ್ತದೆ, ಜ್ಞಾನ ತಗೊಳ್ಳೋದ್ರ ಹೆಂಗಾಗ್ತದೆ, ನಮ್ ತಿಪ್ಪಲ್ ಬ್ಯಾರೆ ಯಾವ ಅಂತೀರಿ. ಸುಮ್ಮನೆ ಇಲ್ಲಿ ಕೂಡತನ ಕೂಡೋದಷ್ಟೇ ನೀವು. ಅದಕ್ಕೆ ಹೇಳ್ತಾರೆ, ಈ ಜಗತ್ನಾಗ ಒಬ್ರಿ ತಿದ್ದಕ್ ಹೋಗ್ಬೇಕಾ, ಇಬ್ರಿ ತಿದ್ದಕ್ ಹೋಗ್ಬೇಕಾ? ಜಗವೆಲ್ಲ ಅದೇ. ಅದು ಸಾಗರದೊಳಗೆ ಇಪ್ಪ ಪ್ರಾಣಿಗಳು ಸಾಗರದಾಗೆ ಬದುಕ್ತಾವ, ನೀರೊಳಗೆ ಬದುಕ್ತಾವ, ಮೇಲೆ ಭೂಮಿ ಇತ್ತಂದ್ರೆ ಹೆಂಗ್ ಬದುಕ್ತಾವ? ಅದಕ್ಕೆ ಅವ್ರು ಹೇಳ್ತಾರೆ, ಅದೇ ಗತಿಯಲ್ಲದೆ ಭವಸಾಗರದೊಳಗೆ ಜೀವಿಸ್ತಕ್ಕಂಥ ಈ ಜೀವಿಗಳಿಗೆ ಸ್ವಯಜ್ಞಾನದ ಬಗ್ಗೆ ನಾನು ಏನಾರ ಮಾತಾಡಕ್ ಹೋದ್ರೆ ಬೆತ್ತಲೆ ಇದ್ದವರಲ್ಲಿ ಬಟ್ಟೆ ತೊಟ್ಟವನೇ ಹುಚ್ಚ. ಎಲ್ಲರೂ ಬತ್ತಲೆ ಇದ್ದಾಗ ಒಬ್ಬ ಬಟ್ಟೆ ತೊಟ್ಟ ಅಂದ್ರೆ ಅವನಿಗೆ ಏನಂತಾರೆ? ಏ ಹುಚ್ಚ, ಕಳೆದಾಕ ಬಟ್ಟೆ ಅಂತ. ಹಂಗ ಇಷ್ಟು ಜನರ ನಡುವೆ ನಾವೊಬ್ರು ಯಾರೋ ಹೊಂಟಿವಿ ಅಂತ ಕೇಳಿದ್ರೆ ಅವ್ರಂತಾರೆ, ಇದು ಇದು ಜೀವನ ಅಲ್ಲ, ನಮ್ಮದೇ ಜೀವನ. ಅಂತಹ ಜೀವನದಲ್ಲಿ ಭಯದಲ್ಲಿ ಸಾಗರದೊಳಗಿಪ್ಪ ಪ್ರಾಣಿಗಳಂತೆ ಬದುಕ್ತಕ್ಕಂತ ಇವರಿಗೆ ಸ್ವಯಜ್ಞಾನದ ಕಡೆಗೆ ತರೋದು ಬಹಳ ಕಷ್ಟ ಅದ ಅನ್ನಿಸ್ತವ್ರಿಗೆ. ಯಾರು ಹೇಳಿದ್ರು ಕೇಳೋರಿಲ್ಲ, ಪ್ರಭು ತಂತಾನೆ ಮಾತಾಡ್ಕೊಂಡು ಅಂತಾರೆ. ಅವ್ರ ಮಾತು ನಿಂತು ಕೇಳುವ ತಾಳ್ಮೆನೂ ಯಾರಿಗಿಲ್ಲ, ಕೇಳಿದ್ರು ಅವರಿಗೆ ಅರ್ಥ ಆಗಲ್ಲ. ಇವ್ರ ಮಾತು ಯಾರಿಗೆ ಅರ್ಥ ಆಗ್ಬೇಕು ಅವರಿಗೆ? ಇನ್ನು ಏನೆಲ್ಲ ಎದುರಿಸಿ ಬಂದಿರತಕ್ಕಂತಹ ಮಾಯಾ ಕೋಲಾಹಲ ನೆನೆಸಿರ್ತಕ್ಕಂಥ ಜೀವನದ ಪರಮ ಸತ್ಯವನ್ನು ಅರಿತಿರ್ತಕ್ಕಂಥ ಅಲ್ಲಮ ಪ್ರಭುವಿನ ಮಾತು ಈ ಭವಸಾಗರದೊಳಗೆ ಬಿದ್ದು ನಾನು ನನ್ನದು ನಾನು ನನ್ನದು ಅಂತ ಬಡದಾಡೋರಿಗೆ ಹೆಂಗ ಅರ್ಥ ಆಗ್ತದೆ? ಅದಕ್ಕೆ ಹೇಳ್ತಾರೆ ಅವ್ರು, ಅದೇ ಗತಿ ಅಲ್ಲದೆ ಅದೇ ರುಚಿಸ್ತದೆ ಅವ್ರಿಗೆ. ಇನ್ನೊಂದು ಹೇಳಕ್ ಹೋದ್ರೆ ಹೆಂಗ್ ರುಚಿಸ್ತದೆ? ಈ ಸ್ವಯಜ್ಞಾನ ರುಚಿಸ್ಬೇಕಾದ್ರೆ ಅದೇ ಗತಿ. ನಿನ್ ನೀನು ಜಗನ್ಮಯ ಗುಹೇಶ್ವರ, ನಿನ್ನ ಲೀಲೆ ಬಹಳ ಜಗನ್ಮಯ, ಜಗತ್ತೆಲ್ಲ ಆವರಿಸಿ ಬಿಟ್ಟದ ನೀನು. ನೀ ವಿನೋದಕ್ಕಾಗಿ ರಚಿಸಿ ವಿನೋದಿಸ್ತಾ ಇದೀಯಾ, ಆದ್ರೆ ಇವ್ರು ಕಷ್ಟ ಪಡ್ತಾ ಇದ್ದಾರೆ ಅಂತಕ್ಕಂಥ ಭಾವನೆಯಿಂದ ಅಲ್ಲಮ ಪ್ರಭು ಮಾತನಾಡ್ತಾ ಬರ್ತಾರೆ. ಸತ್ಯವಾದ ಮಾತು. ಎಲ್ಲಿ ಯಾರು ಎಲ್ಲಿ ನಿಂತಿರ್ತೀವಿ ಅದೇ ನಮ್ಗೆ ಇಷ್ಟ ಆಗ್ತದೆ. ಹಳ್ಳಿ ಊರೊಳಗೆ ಇಬ್ರು ಗೆಳತಿಯರಿದ್ರು, ಅವರಿಬ್ರು ಗೆಳತಿಯರು. ಒಬ್ಬ ಆಚೆ ಹಳ್ಳದ ಆ ಕಡೆ ದಂಡೆಗೆ ಒಬ್ಬಕ್ಕಿ ಕೊಟ್ಟಿದ್ರು, ಈ ಕಡೆ ದಂಡೆಗೆ ಒಬ್ಬಕ್ಕಿ ಕೊಟ್ಟಿದ್ರು. ಎರಡು ಊರು ಹಳ್ಳದ ದಂಡೆ ಮೇಲೆ ಇದ್ವು. ಒಬ್ಬಕ್ಕಿ ಮೀನುಗಾರ್ತಿ, ಒಬ್ಬಕ್ಕಿ ಹೂವಾಡಗಿತ್ತಿ. ಮೀನುಗಾರ್ತಿ ಅವರು ಹೂಗಾಡಗಿತ್ತಿ ಮನೆಗೆ ಊರಿಗೆ ಮೀನ್ ಮಾರಕ್ ಹೋದ್ರು. ಮೀನ್ ಮಾರಿದ ನಂತರ ಹಿಂಗ ಮೋಡ ಬಂದ್ಬಿಟ್ಟು ಇನ್ನೇನು ಹಳ್ಳ ಎಲ್ಲ ತುಂಬಂತ ಮಳೆ ಸುರಿದು, ಅವಾಗ ಅಕ್ಕಿ ಅಂದ್ರೆ ರಾತ್ರಿ ಆಗ್ಯದಿನ್ ಎಲ್ಲಿ ಹೋಗೋರಿ, ಇಲ್ಲೇ ನಮ್ಮ ಊರಾಗ ನಮ್ ಗೆಳತಿ ಕೊಟ್ಟಾರ, ಅವ್ರ ಮನ್ಯಾಗ ಇದ್ರಾಯ್ತು ಅಂತ ಹೋದ್ರು. ಅವ್ರ ಮನೆ ಹಾಕಿ ಈಗ ಅನ್ನ ಎಲ್ಲ ಮಾಡಿ ಬಹಳ ಚಂದ ಚಂದ ಪಾಯಸ ಮಾಡಿ ಊಟಕ್ಕೆ ನೀಡಿ ಗೆಳತಿ ಬಂದಾಳ ಅಂತ ನೀಡಿದ್ರು. ಕೊನೆಗೆ ಮಲ್ಕೊಳ್ಳೋದಿಲ್ಲ ಪಾಪ ಹೂಗಾರ ಮನೆ ಏನ್ ಬಹಳ ದೊಡ್ಡ ದೊಡ್ಡ ಮನೆ ಇರ್ತದ, ಅದೇ ಮನೆ ಅಲ್ಲೇ ಒಂದ್ ಕಡೆ ಮಲ್ಲಿಗೆ ಹೂ ಹಾಕಿದ್ರು, ಒಂದ್ ಕಡೆ ಸಂಪಿಗೆ ಹೂ ಹಾಕಿದ್ರು, ಒಂದ್ ಕಡೆ ಕನಕಾಂಬರ ಹಾಕಿದ್ರು, ಒಂದ್ ಕಡೆ ಸೂಜಿ ಮಲ್ಲಿಗೆ ಹಾಕಿದ್ರು. ಘಮ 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 ಮನೆ ಎಲ್ಲ. ಆಕೆ ನೋಡಿ ಎಲ್ಲಿ ಮಲಗೋದು ಅಂದ್ರು, ಇಲ್ಲೇ ಮಲಗೋದು ಅಂದಳಕ್ಕೆ. ಈ ಗಾಣ ಇಂಥದ್ರಾಗ ಮಲಗೋದು? ಹೌದು, ಇಲ್ಲಿ ಹೂವಿನದ್ರೊಳಗ ನನ್ನ ಮನೆ ಮುಂದೆ ಹೋಗುವಾಗ ಎಲ್ಲರೂ ಒಂದು ಕ್ಷಣ ನಿಂತು ಮೂಗರಳಿಸಿ ನಿಂತು ಶ್ವಾಸ ತಗೊಂಡು ಹೋಗ್ತಾರ. ಇಂಥ ಹೂವಿನದ್ರೊಳಗ ನೀ ಮಲಗಲ್ಲ ಅಂದ್ರೆ ಏನು ಅಂದ್ರ, ಆಯ್ತು ಬಿಡು, ನನ್ನ ನಿಮ್ಗೆ ಜಾಗನೇ ಇಲ್ಲಿ, ಇನ್ನೇನ್ ಮಾಡ್ಲ ಅಂತ ಅಲ್ಲೇ ಮಲ್ಕೊಂಡ್ಬಿಟ್ಟು ನಿಮ್ಗೆ ಹೇಳ್ತೀನಿ, ಬೆಳತನ ಒದ್ದಾಡ್ತಾಳೆ, ಇದೇನು ಕೆಟ್ಟ ವಾಸನೆ, ಇದೇನು ಕೆಟ್ಟ ವಾಸನೆ, ಇದೇನು ಕೆಟ್ಟ ವಾಸನೆ. ಆಕಿಗೆ ವಾಸನೆ ಇದ್ದಿದ್ದು ಯಾವ್ದಿತ್ತು ಆಕಿನ ಹತ್ರ? ಮೀನಿನ ಅದು ತುಣುಕ್ ತುಣುಕ್ ಮಾಂಸ ಯಾವಾಗ್ಲೂ. ಅವಾಗ ಬುಟ್ಟಿ ಇನ್ನೇನ್ ಮಾಡಿದ್ರು ಬೆಳಕ ನಿದ್ದೆ ಬರಂಗ್ ಕಾಣಲ್ಲ ಅಂತ ಪಕ್ಕಕ್ಕೆ ಮೀನ್ ಮಾರಿ ಖಾಲಿಯಾಗಿನ ಬುಟ್ಟಿ ಇತ್ತು, ಅದ್ರಾಗ ಒಂದ್ ಸ್ವಲ್ಪ ಬಾಲ ಬಿದ್ದಿಂದ ಒಂದ್ ಸ್ವಲ್ಪ ಕೈ ಬಿದ್ದಿನ ಮೀನಿಂದು ಎಲ್ಲ ಇದ್ವಲ್ಲ, ಅದಕ್ಕೊಂದ್ ಸ್ವಲ್ಪ ನೀರ್ ಹೊಡೆದ್ರು. ಅಲ್ಲೇ ಹೂವಿ ಹೊಡೆ ನೀರಿದ್ವು, ಆ ಬುಟ್ಟಿಗೆ ನೀರ್ ಹೊಡೆದು ಮಾರಿ ಮೇಲೆ ಬಾಳಕೊಂಡ್ ಮಕ್ಕೊಂಡ್ಬಿಟ್ಟು ಗಾಢ ನಿದ್ದೆ ಹತ್ತು ಮುಂದೆ ಅಂತ.
ಅದಕ್ಕೆ ಹೇಳ್ತಾರ, ಎಲ್ಲಿದ್ದೀವೋ ಅದೇ ಇಷ್ಟ ಆಗ್ತದೆ, ಇನ್ನೊಂದು ಹೊಸ ಮಾತು ಹೇಳಿದ್ರೆ ಇಷ್ಟ ಆಗಲ್ಲ ಅಂತ ಅರಿವಿಗೆ ಬರ್ಲಿಕ್ಕೆ ಪ್ರಾರಂಭ ಆಯ್ತು ನಮ್ಮ ಪ್ರಭುದೇವರಿಗೆ. ಯಾಕಂದ್ರೆ ಆ ಮಾತುಗಳು ತಿಳ್ಕೊಳ್ಳೋರೆ ಬಹಳ ಕಠಿಣ. ಸೊನ್ಲಾಪುರಗಳು ನೋಡ್ತಾರೆ, ಇಲ್ಲಿ ನೋಡಿದ್ರೆ ಈ ಮಾತು ಕೇಳೋರು ಯಾರಿಲ್ಲ. ಭೂಮಿ ಅಗಳ್ತಾ ಇದ್ದಾರೆ, ಕಟ್ತಾ ಇದ್ದಾರೆ, ಎಲ್ಲರೂ ಪುಣ್ಯದ ಕಾರ್ಯದಲ್ಲಿ ತೊಡಗಿವೆ ಅನ್ನುವ ಭಾವನೆಯಲ್ಲಿ. ಜಯದೇವಿ ತಾಯಿ ಇಲ್ಲಿಗಡೆ ಬಹಳ ಚಂದಾಗಿ ಬರೀತಾರೆ. ಬೀದಿ ಬೀದಿಗೆ ಗುಡಿಯ, ಹಾದಿ ಹಾದಿಗೆ ಕೆರೆಯ, ಸಾಧಿಸಿದ ಸಾಧಿಸಿದ ಕಟ್ಟಿ ಸಿದ್ದರಾಮ, ಸಾಧಿಸಿದ ಕಟ್ಟಿ ಸಿದ್ದರಾಮ ಸೊನ್ನಲಿಗೆ ಸಾಧು ಸಿದ್ಧನಿಗೆ ಮನೆಯಾಯಿತು. ಸಿದ್ಧ ಪುರುಷನು ಎಂದು ಸಿದ್ದರಾಮಗೆ ಬಿಮ್ಮು ಉದ್ದಂಡನಾಗಿ ಆಳಿದನು, ಉದ್ದಂಡನಾಗಿ ಆಳಿದನು ಪ್ರಭುದೇವ ಹೆದ್ದಾರಿ ಬಂದ ಶಿವ ಬೆಳಕು. ಎಷ್ಟು ಚಂದ ಶಬ್ದ ಇಟ್ಟಾರ ನೋಡ್ರಿ ತಾಯಿ ಲಿಗಾಡೆಯವರು. ಹೆದ್ದಾರಿ ಬೆಳಕು ಅಂತಂತ ಅಲ್ಲಮ ಪ್ರಭು ಅಲ್ಲಿ ಬಂದು ನಿಂತಾಗ ಹೆದ್ದಾರಿ ಹೈವೇ ಬೆಳಕು. ಈ ಸಣ್ಣ ಸಣ್ಣ ಕಾಲ್ದಾರಿದೊಳಗೆ ಏನ್ ಹೋಗ್ತಿದ್ದ ಸಿದ್ದರಾಮ, ಕೆರೆ ಕಟ್ಸೋದು, ಬಾವಿ ತೋಡ್ಸೋದು, ಸಣ್ಣ ಸಣ್ಣ ಕಾಲದಾರಿಗೊಳಗೆ ಹೋಗ್ತಕ್ಕಂಥವನಿಗೆ ಶಿವಯೋಗದ ಹೆದ್ದಾರಿಯ ಬೆಳಕು ಬಂದಂಗ ಅಲ್ಲಮ ಪ್ರಭು ಬಂದು ಆ ಭೂಮಿಯ ಮೇಲೆ ನಿಂತು ಬಿಟ್ರು. ನೋಡ್ತಾರೆ, ಎಲ್ಲಿ ನೋಡಿದ್ರು ಕೂಡ ಕೆರೆ ಕಟ್ಟಿ ಬಾವಿಗಳ ಅರವಟ್ಟಿಗೆಗಳ ಆರ್ಭಟ ನಡೆದಿತ್ತು. ಸಿದ್ದರಾಮನ ಕಾರ್ಯ ಕಂಡು ಪ್ರಭು ಒಂದು ಕ್ಷಣ ವಿಚಾರ ಮಾಡ್ತಾರೆ, ಹುಚ್ಚ ಏನ್ ಮಾಡ್ತಾ ಇದ್ದಾನಿದು? ಮೂಲ ಸಂಕಲೆಯನ್ನು ಕಳೆದು ಕನಕದ ಕೋಳವನ್ನು ಕಾಲಿಂಗೆ ಕೀಲಿಪ ಹಾಳುಮತಿಯವನಂತೆ ಸತಿಸುತ ಕೂಟ ಭಯವೆಂದು ಸಂಸಾರವನತಿಗೆಳೆದು ಮರಳಿಯು ಬೋಳು ಮಂಡೆಯ ಕೀರ್ತಿಗೋಸುಗ ಕೇಳು ಹೋದ ಕೋಳು ಹೋದನೇ ಸಿದ್ದರಾಮ ಎಂದು ಕಳವಳಿಸಿದನು.